ಯುವಕರು ವಾರಕ್ಕೆ 70 ಗಂಟೆ ಕೆಲಸ ಮಾಡಬೇಕು ಅಂತ ಹೇಳೋ ಮೂಲಕ ಟ್ರೋಲ್ ಆಗಿದ್ದ ಇನ್ಫೋಸಿಸ್ನ ನಾರಾಯಣಮೂರ್ತಿ ಅವರಿಗೆ ಸಾವಿರಾರು ಕೋಟಿ ರೂಪಾಯಿ ನಷ್ಟವಾಗಿದೆ. ಇದೇ ವಿಚಾರವಾಗಿ ಮತ್ತೆ ನಾರಾಯಣಮೂರ್ತಿ ಟ್ರೋಲ್ ಮಂದಿಯ ಕೈಗೆ ಸಿಕ್ಕಿದ್ದಾರೆ. ಹೌದು, ದೇಶ ಉದ್ಧಾರ ಆಗಬೇಕು ಅಂದರೆ ಯುವಕರು ವಾರಕ್ಕೆ ಏನಿಲ್ಲ ಅಂದರೂ 70 ತಾಸು ಕೆಲಸ ಮಾಡಬೇಕು ಅಂತ ಹೇಳಿ ಇನ್ಫೋಸಿಸ್ನ ನಾರಾಯಣಮೂರ್ತಿ ಅವರು ದೇಶಾದ್ಯಂತ ಯುವಕರ ಕೆಂಗಣ್ಣಿಗೆ ಗುರಿಯಾಗಿದ್ದರು. ಮನುಷ್ಯನಿಗೆ ಕೆಲಸದ ಜೊತೆಗೆ ವೈಯಕ್ತಿಕ ಬದುಕು ಮುಖ್ಯ, ಕೆಲಸ ಮಾಡೋದೇ ಜೀವನವಲ್ಲ ಅಂತ ಯುವಕರು ಪ್ರತಿಕ್ರಿಯಿಸಿದ್ರು. ಇನ್ಫೋಸಿಸ್ನ ನಾರಾಯಣಮೂರ್ತಿಗಳ ಆ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿತ್ತು. ಅವರು ಈಗ ಎಷ್ಟು ಗಂಟೆ ಕೆಲಸ ಮಾಡಿದ್ರೋ ಗೊತ್ತಿಲ್ಲ, ಆದರೆ ನಾರಾಯಣಮೂರ್ತಿ ಅವರು ಸಾವಿರಾರು ಕೋಟಿ ರೂಪಾಯಿಯನ್ನ ಕಳೆದುಕೊಂಡಿದ್ದಾರೆ. ಈ ಹಿಂದೆ ಇನ್ಫೋಸಿಸ್ ನಾರಾಯಣಮೂರ್ತಿ ಅವರ ಮಾತುಗಳಿಗೆ ಯುವಕ ಯುವತಿಯರು ಕೆಂಡಾಮಂಡಲರಾಗಿದ್ರು. ಅವರ ಹೇಳಿಕೆಗೆ ಭಾರೀ ಪ್ರಮಾಣದ ಆಕ್ಷೇಪ ವ್ಯಕ್ತವಾಗಿತ್ತು. ಇದರಿಂದ ನಾರಾಯಣಮೂರ್ತಿಗಳು ದೊಡ್ಡ ಮುಜುಗರಕ್ಕೂ ಒಳಗಾಗಿದ್ರು. ಈ 70 ಗಂಟೆ ಕೆಲಸ ಮಾಡುವ ಹೇಳಿಕೆ ನೀಡಿ ಚರ್ಚೆಯನ್ನ ಹುಟ್ಟುಹಾಕಿ ಕೋಲಾಹಲವನ್ನೇ ಸೃಷ್ಟಿಸಿದ್ರು. ಇದರ ನಡುವೆ ನಾರಾಯಣಮೂರ್ತಿ 1800 ಕೋಟಿ ರೂಪಾಯಿಯಷ್ಟು ಹಣವನ್ನ ಕಳೆದುಕೊಂಡಿದ್ದಾರೆ. ಹೌದು, ಅದು ಲಾಟರಿ ಆಟವೇ ಅಂತ ಹೇಳಲಾಗುವ ಷೇರು ಮಾರುಕಟ್ಟೆಯಲ್ಲಿ ಇನ್ಫೋಸಿಸ್ ಷೇರುಗಳಿಗೆ ಭಾರೀ ಹೊಡೆತ ಬಿದ್ದಿದೆ. ಈ ವಿಚಾರದಲ್ಲಿ ನಾರಾಯಣಮೂರ್ತಿಗೆ ತೀವ್ರ ಹಿನ್ನಡೆ ಆದಂತಾಗಿದೆ. ಇನ್ಫೋಸಿಸ್ ಷೇರುಗಳು 6% ಕುಸಿತ ಕಂಡಿರುವುದೇ ಈ ಆರ್ಥಿಕ ಹೊಡೆತಕ್ಕೆ ಕಾರಣವಾಗಿದೆ. ಇನ್ಫೋಸಿಸ್ನಲ್ಲಿ ನಾರಾಯಣಮೂರ್ತಿ ಕುಟುಂಬ 4.02% ಪಾಲು ಹೊಂದಿದೆ. ಇದರ ಒಟ್ಟು ಮೌಲ್ಯ 32,152 ಕೋಟಿ ರೂಪಾಯಿ. ಆದರೆ 2-3 ದಿನಗಳಲ್ಲೇ ಷೇರು ಮಾರುಕಟ್ಟೆ ವಹಿವಾಟು ಅಂತ್ಯದ ವೇಳೆ ಇನ್ಫೋಸಿಸ್ ಷೇರುಗಳು 6% ಕುಸಿತ ಕಂಡಿವೆ. ಕಾರಣ, ನಾರಾಯಣಮೂರ್ತಿ ಕುಟುಂಬದ ಒಟ್ಟು ಷೇರು ಮೌಲ್ಯ 30,300 ಕೋಟಿ ರೂಪಾಯಿಗೆ ಇಳಿಕೆಯಾಗಿದೆ. ಇನ್ಫೋಸಿಸ್ನಲ್ಲಿ ನಾರಾಯಣಮೂರ್ತಿ 0.40% ಷೇರುಗಳನ್ನು ಹೊಂದಿದ್ದಾರೆ. ಪತ್ನಿ ಇನ್ಫೋಸಿಸ್ ಫೌಂಡೇಶನ್ ಅಧ್ಯಕ್ಷೆ ಸುಧಾಮೂರ್ತಿ 0.92% ಷೇರುಗಳನ್ನು ಹೊಂದಿದ್ದಾರೆ. ಇನ್ನು ನಾರಾಯಣಮೂರ್ತಿ ಸುಧಾಮೂರ್ತಿ ಪುತ್ರ ರೋಹನ್ ಮೂರ್ತಿ 1.62% ಹಾಗೂ ಪುತ್ರಿ ಅಕ್ಷತಾ ಮೂರ್ತಿ 1.04% ಷೇರುಗಳನ್ನು ಹೊಂದಿದ್ದಾರೆ. ಇನ್ನು ನಾರಾಯಣಮೂರ್ತಿ ಮೊಮ್ಮಗ ಏಕಾಗ್ರಹ ರೋಹನ್ ಮೂರ್ತಿ 0.04% ಷೇರುಗಳನ್ನು ಹೊಂದಿದ್ದಾರೆ. ಇನ್ಫೋಸಿಸ್ ಸಹ ಸಂಸ್ಥಾಪಕ ನಾರಾಯಣಮೂರ್ತಿ ಕಟ್ಟಿ ಬೆಳೆಸಿದ ಸಂಸ್ಥೆ ಇಂದು ವಿಶ್ವಾದ್ಯಂತ IT ಕ್ಷೇತ್ರದಲ್ಲಿ ಸೇವೆ ನೀಡುತ್ತಿದೆ. ಈ ಮೂಲಕ ವಿಶ್ವದ ಅತಿದೊಡ್ಡ ಕಂಪನಿಗಳಲ್ಲಿ ಒಂದಾಗಿದೆ. ಆದರೆ ನಾರಾಯಣಮೂರ್ತಿ ಸಂದರ್ಶನದಲ್ಲಿ ವಾರಕ್ಕೆ 70 ಗಂಟೆ ಕೆಲಸದ ಕುರಿತು ಮಾತನಾಡುವ ಮೂಲಕ ವಿವಾದವೊಂದನ್ನು ಮೈಮೇಲೆ ಹಾಕಿಕೊಂಡಂತಾಗಿತ್ತು. ನಾರಾಯಣಮೂರ್ತಿ ವಾರಕ್ಕೆ 90 ಗಂಟೆಗೂ ಹೆಚ್ಚು ಸಮಯ ಕೆಲಸ ಮಾಡುತ್ತಿದ್ರು. ಕೆಲಸದ ಸಮಯ, ಕೆಲಸ ಮಾಡುವ ರೀತಿ ಕುರಿತು ಮಾತನಾಡುವಾಗ ನಾರಾಯಣಮೂರ್ತಿ ವಾರದಲ್ಲಿ 70 ಗಂಟೆ ಕೆಲಸ ಮಾಡುವ ಅವಶ್ಯಕತೆ ಇದೆ ಅಂತ ಹೇಳಿಕೆಯನ್ನ ನೀಡಿದ್ರು. ಇದು ಭಾರಿ ವಿವಾದಕ್ಕೂ ಕಾರಣವಾಗಿತ್ತು.
ನಾರಾಯಣಮೂರ್ತಿ 70 ಗಂಟೆ ಕೆಲಸಕ್ಕೆ ಸೂಚಿಸಿ ಸುದೀರ್ಘ ದಿನಗಳಾಗಿವೆ. ಆದರೆ ಇತ್ತೀಚೆಗೆ L&T ಮುಖ್ಯಸ್ಥ SN Subrahmanya ವಾರದಲ್ಲಿ 90 ಗಂಟೆ ಕೆಲಸ ಮಾಡಬೇಕು ಎಂದಿದ್ರು. ಈ ವೇಳೆ ಮತ್ತೆ ನಾರಾಯಣಮೂರ್ತಿಯ 70 ಗಂಟೆ ಕೆಲಸದ ಚರ್ಚೆಯು ಭಾರಿ ಜೋರಾಗಿಯೇ ಕೇಳಿಬಂದಿತ್ತು. ನಾರಾಯಣಮೂರ್ತಿ 70 ಗಂಟೆ ಕೆಲಸ ಮಾಡಿ ಅಂತ ಕರೆ ನೀಡಿದ್ದಾರೆ. ಷೇರುಪೇಟೆಯಲ್ಲಿ ತಮ್ಮ ಕೋಟ್ಯಾಂತರ ರೂಪಾಯಿ ನಷ್ಟವಾಗಿದ್ದರಿಂದ ಇನ್ನು ಮುಂದೆ 100 ಗಂಟೆ ಕೆಲಸ ಮಾಡಿ ಅಂತ ಹೇಳ್ಬೋದು ಅಂತ ಜನರು ನಾರಾಯಣಮೂರ್ತಿಗಳ ಕಾಲೆಳೆದಿದ್ದಾರೆ. ಇನ್ನು ಕೆಲವರು ಕರ್ಮ ರಿಟರ್ನ್ಸ್ ಅಂತ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಮಾತೇನೇ ಇರಲಿ, ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಾರೆ. ಷೇರು ಕುಸಿತ ಇದೀಗ ಅವರಿಗೆ ಸಂಕಟವನ್ನೇ ತಂದೊಡ್ಡಿದೆ. ಷೇರು ಇಂದು ಕುಸಿದ್ರೆ ನಾಳೆ ಮೇಲೇಳುತ್ತೆ. ಈ ವಿವಾದದ ಕಿಡಿ ಮಾತ್ರ ಅವರನ್ನ ನಿರಂತರವಾಗಿ ಕಾಡುತ್ತಿರುತ್ತದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.